ಸ್ನೇಹಿತರೆ, ಇವತ್ತು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಅದ್ಭುತವಾದಂತಹ ಒಂದಷ್ಟು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಪರಿಹಾರಗಳನ್ನು ಯಾತಕ್ಕೆ ನಾವು ಅನುಸರಿಸ್ಬೇಕು ಅಂತಂದರೆ, ನಮಗೆ ಅಷ್ಟ ದಾರಿದ್ರ್ಯವಿದ್ದರೆ ಆ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಹಣಕಾಸಿನ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ವ್ಯಾಪಾರ ವಹಿವಾಟುಗಳಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಹಾಗೆ ಕುಟುಂಬದಲ್ಲಿರುವಂತಹ ಕಲಹಗಳನ್ನು ನಿವಾರಣೆ ಮಾಡ್ಕೊಳ್ಳೋದಿಕ್ಕೆ, ಮತ್ತು ನಮ್ಮ ಒಂದು ವೃತ್ತಿ ಜೀವನದಲ್ಲಿ ಉನ್ನತಿ ಸ್ಥಾನಕ್ಕೆ ಹೋಗಬೇಕು, ಉನ್ನತಿ ಸ್ಥಾನದಲ್ಲಿ ನಾವು ಇರಬೇಕು, ಅಥವಾ ಯಾವುದೇ ಕಾರಣಕ್ಕೂ ನಾವು ಕುಗ್ಗಬಾರ್ದು, ನಾವೊಂದು ಶ್ರೇಷ್ಠ ವ್ಯಕ್ತಿಯಾಗಿ ನಾವು ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು, ನಂಬರ್ ಒನ್ ಆಗಿರಬೇಕು ಅಂತಂದರೆ ಏನೆಲ್ಲ ನಾವು ಭಾನುವಾರದ ದಿನ ನಾವು ಮಾಡ್ಕೊಳ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಈ ವಿಡಿಯೋ ಖಂಡಿತವಾಗಿ ನಿಮಗೆ ಉಪಯುಕ್ತವಾಗುತ್ತೆ. ಈ ಒಂದು ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ತಂತ್ರಗಳನ್ನು ಮಾಡ್ಕೊಳ್ಳಿ, ಜೀವನದಲ್ಲಿ ಅದ್ಭುತವಾದಂಥ ಯಶಸ್ಸನ್ನು ನೋಡ್ತೀರಾ ಸ್ನೇಹಿತರೆ. ಕಾಳು ಮೆಣಸು, ಈ ಕಾಳು ಮೆಣಸಿನಿಂದ ಭಾನುವಾರದ ದಿನ ಹಾಗೆ ಗುಲಗಂಜಿಗಳಿಂದ ನಾವು ಭಾನುವಾರದ ದಿನ ಯಾವ ಒಂದು ತಂತ್ರವನ್ನ ಮಾಡ್ಕೊಳ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸಾಕಷ್ಟು ಸಮಸ್ಯೆಗಳಿರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಇರುತ್ತೆ ಜೀವನದಲ್ಲಿ. ಒಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಇನ್ನೊಬ್ಬರಿಗೆ ಹಣಕಾಸಿನ ಸಮಸ್ಯೆ ಇಲ್ಲದೆ ಇರ್ಬೋದು. ಅಂದ್ರೆ ಯಥೇಚ್ಛವಾಗಿ ಹಣ, ಐಶ್ವರ್ಯ, ಆಸ್ತಿ ಎಲ್ಲ ಇದ್ರೂ ಕೂಡ ಏನೋ ಒಂದು ಅನಾರೋಗ್ಯ ಸಮಸ್ಯೆ, ಕುಟುಂಬದಲ್ಲಿ ಸಮಸ್ಯೆ, ನೆಮ್ಮದಿ ಕಳ್ಕೊಂಡಿರುವಂಥದ್ದು, ಶತ್ರುಗಳ ಬಾಧೆ ಇರ್ಬೋದು. ಈ ರೀತಿ ಸಮಸ್ಯೆಗಳಿತ್ತು ಅಂತಂದ ಸಂದರ್ಭದಲ್ಲಿ ನಾವು ಹನ್ನೊಂದು ಕಾಳುಮೆಣಸನ್ನ ತೆಗೆದುಕೊಳ್ಬೇಕಾಗುತ್ತೆ. ಹನ್ನೊಂದು ಕಾಳುಮೆಣಸು, ಹನ್ನೊಂದು ಗುಲಗಂಜಿ ಇವೆರಡನ್ನ ಕೂಡ ನಾವು ತೆಗೆದುಕೊಳ್ಬೇಕಾಗುತ್ತೆ. ಇವೆರಡನ್ನ ಕೂಡ ನಾವು ತೆಗೆದುಕೊಂಡು ದಕ್ಷಿಣಾಭಿಮುಖವಾಗಿ ನಮ್ಮ ಮನೆಯಿಂದ ನಾವು ದಕ್ಷಿಣಾಭಿಮುಖವಾಗಿ ನಡೆದುಕೊಂಡು ಹೋಗಿ ಆ ದಕ್ಷಿಣಾಭಿಮುಖದಲ್ಲಿ ಎಲ್ಲಾದರೂ ಒಂದಷ್ಟು ದೂರದಲ್ಲಿ ಒಂದು ಚಿಕ್ಕ ಗುಂಡಿಯನ್ನ ಮಾಡಿಬಿಟ್ಟು ಈ ಹನ್ನೊಂದು ಕಾಳು ಮೆಣಸು ಹಾಗೆಯೇ ಹನ್ನೊಂದು ಗುಲಗಂಜಿ ಇವೆರಡನ್ನ ಕೂಡ ನಾವು ನಿವ್ವಾಳಿಸ್ಕೊಬೇಕು. ನಮಗೆ ಹನ್ನೊಂದು ಬಾರಿ ನಿವ್ವಾಳಿಸ್ಕೊಬೇಕು. ಹನ್ನೊಂದು ಬಾರಿ ನಾವು ದಕ್ಷಿಣಾಭಿಮುಖವಾಗಿ ನಿಂತ್ಕೊಂಡು ನಿವ್ವಾಳಿಸ್ಕೊಂಡು ಈ ಗುಲಗಂಜಿ ಮತ್ತು ಕಾಳು ಮೆಣಸುಗಳು ಎರಡನ್ನ ಕೂಡ ಆ ಗುಂಡಿಯಲ್ಲಿ ಹಾಕಿ ಮಣ್ಣನ್ನ ಮುಚ್ಚಿಬಿಟ್ಟು ಅಲ್ಲಿಂದ ನಾವು ವಾಪಸ್ ಬರಬೇಕು. ವಾಪಸ್ ಬರಬೇಕಾದಂಥ ಸಂದರ್ಭದಲ್ಲಿ ಯಾರ ಬಳಿಯೂ ಕೂಡ ಮಾತಾಡಬಾರ್ದು ಅಂತ ಒಂದು ಸಂದರ್ಭವನ್ನ ನೋಡ್ಕೊಂಡೋಗಿ ನೀವು ಈ ಒಂದು ಪರಿಹಾರವನ್ನ ಮಾಡ್ಕೊಳ್ಳಿ. ಯಾರ ಜೊತೆನೂ ಮಾತಾಡೋದಕ್ಕೆ ಹೋಗ್ಬಾರ್ದು. ಯಾರೇ ನಿಮಗೆ ಬಂದು ತಡೆದ್ರು ಕೂಡ ತಡಿದಂಗೆ ನೀವು ಸೀದಾ ನಿಮ್ಮ ಮನೆಗೆ ಬಂದು ಕೈ ಕಾಲು ಮುಖಗಳನ್ನ ತೊಳ್ಕೊಂಡು ದೇವರಿಗೆ ನೀವು ನಮಸ್ಕಾರ ಮಾಡಿಕೊಂಡು ದೇವ್ರದ್ದು ಯಾವುದಾದ್ರೂ ಕುಂಕುಮ ಬೊಟ್ಟುಗಳಿದ್ರೆ ಅದನ್ನ ಇಟ್ಕೊಂಡ್ಬಿಟ್ಟು ಒಂದು ದೇವರಿಗೆ ನಮಸ್ಕಾರ ಹಾಕ್ಬಿಟ್ರೆ ಆಯ್ತು. ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಗಿರುವಂಥ ಅಷ್ಟ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಿದ್ರೆ ನಿವಾರಣೆ ಆಗುತ್ತೆ. ಮುಖ್ಯವಾಗಿ ನರದೃಷ್ಟಿ, ಕಣ್ದೃಷ್ಟಿಗಳಿರುತ್ತಲ್ವ, ಅದರಿಂದ ನಾವು ಹೊರ ಬರ್ತೀರಾ. ನಮ್ಮ ಮನೆ ಮೇಲೆ, ನಮ್ಮ ವ್ಯವಹಾರದ ಮೇಲೆ ಕೆಟ್ಟ ದೃಷ್ಟಿ ಇತ್ತು, ನಾವು ಏನಪ್ಪ ಇವ್ರು ಇಷ್ಟೊಂದು ಮುಂದುವರಿತಾ ಇದ್ದಾರೆ, ಚೆನ್ನಾಗಾಗ್ಬಿಡ್ತಾರೆ ಅಂತ ಕೆಲವರು ಕೆಟ್ಟ ದೃಷ್ಟಿಯನ್ನ ಬೀರ್ಬಿಡ್ತಾರೆ. ಅಂತ ಸಂದರ್ಭದಲ್ಲಿ ಈ ಕಾಳು ಮೆಣಸು ಗುಲ್ಗಂಜಿಯ ಪರಿಹಾರ ನಿಮಗೆ ತತ್ಕ್ಷಣದಲ್ಲೇ ನಿಮಗೆ ಪರಿಹಾರವನ್ನ ಕೊಡುತ್ತೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಈ ಇದನ್ನ ನೀವು ಊಹೆನೂ ಮಾಡ್ಕೊಳ್ಳಲ್ಲ, ನಿಮಗೆ ಕ್ಷಣ ಮಾತ್ರದಲ್ಲಿ ರಿಲೀಫ್ ಸಿಕ್ಬಿಡುತ್ತೆ. ಏನೋ ನಿಮ್ಮ ಮೈ ಮೇಲಿರುವಂತಹ ಭಾರ ಇಲ್ದಾಗೆ ಒಂದು ಫೀಲ್ ಆಗುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಕಾಣುತ್ತೆ, ಸಂತೋಷದ ವಾತಾವರಣನ ಕಾಣುತ್ತೆ. ಏನೋ ಒಂದು ನಾನಾ ಮೂಲಗಳಿಂದ ವ್ಯವಹಾರಗಳಲ್ಲಿ ಏನಾದರೂ ಹಣ ಸ್ಟ್ರಕ್ ಆಗಿದೆ, ಯಾರಿಗೋ ಒಂದು ವ್ಯವಹಾರಕ್ಕೆ ಹಣವನ್ನು ಹೂಡಿ ಆ ಹಣ ಬರ್ತಾ ಇಲ್ಲ, ಲಾಸ್ ಆಗ್ತಾ ಇದೆ ಅನ್ನೋ ಸಂದರ್ಭದಲ್ಲೂ ಕೂಡ ಲಾಭಗಳು ಬರೋದಕ್ಕೆ ಶುರುವಾಗ್ತಾ ಹೋಗುತ್ತೆ. ಈ ರೀತಿ ಮಾಡಿ ಈ ಪರಿಹಾರ ಒಂದ್ ಒಮ್ಮೆ ಮಾಡಿ ನೋಡಿ. ಈ ಪರಿಹಾರ ನೀವು ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಒಂದೇ ಸತಿಗೆ ನಿಮ್ಗೆ ಆಗ್ತಾ ಇಲ್ಲ ಅಂದಂಥ ಸಂದರ್ಭದಲ್ಲಿ ಒಂದು ಐದು ಬಾರಿ ಮಾಡಿಬಿಡಿ. ಒಂದು ಐದು ಭಾನುವಾರ ಅಥವಾ ಮೂರು ಭಾನುವಾರನಾದ್ರೂ ಮಾಡಿ, ಅಟ್ಲೀಸ್ಟ್ ಮೂರು ಭಾನುವಾರ ಮಾಡಿ, ಇಲ್ಲ ಒಂದೇ ಭಾನುವಾರ ನೀವು ಮಾಡಿ. ನಿಮಗೆ ಆ ಕ್ಷಣದಲ್ಲಿ ನಿಮಗೆ ಆ ಬದಲಾವಣೆಗಳು ಗೊತ್ತಾಗ್ತಾ ಹೋಗ್ತಾ ಇದೆ ಅಂದ ತಕ್ಷಣ ಖಂಡಿತ ಮತ್ತೆ ಮತ್ತೆ ಮಾಡೋ ಅವಶ್ಯಕತೆ ಇಲ್ಲ. ಅದರಲ್ಲೇ ನಿಮಗೆ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗೆ ಸ್ನೇಹಿತರೆ, ಭಾನುವಾರದ ದಿನ ನೀವು ಮಾಡ್ಕೊಳ್ಳುವಂಥ ಇನ್ನೊಂದು ಪರಿಹಾರವನ್ನು ನಾನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ನೀವು ಕೆಲವೊಮ್ಮೆ ಏನಾಗುತ್ತೆ ಜೀವನದಲ್ಲಿ ಅಂದರೆ ಯಾರ್ದೋ ಬಾಯಿಗೆ ಸಿಕ್ಬಿಡ್ತೀವಿ. ಯಾರೋ ಏನೋ ನಮ್ಮ ಬಗ್ಗೆ ದೂಷಣೆ ಮಾಡಿ, ನಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿ, ನಮ್ಮ ಜೊತೆ ಜಗಳ ಮಾಡಿಕೊಂಡು ಶತ್ರುಗಳ ಕಾಟ ಉಂಟಾಗ್ಬಿಡುತ್ತೆ. ಹೊಡೆದಾಟ, ಬಡದಾಟ, ಪೊಲೀಸ್ ಸ್ಟೇಷನು, ಕೋರ್ಟು, ಕಚೇರಿ, ವ್ಯಾಜ್ಯಗಳಿಂದ ಚಿತ್ರ ಹಿಂಸೆಗಳನ್ನು ಅನುಭವಿಸ್ತಾ ಇರ್ತೀರ. ಈ ಸಂದರ್ಭದಲ್ಲಿ ನಾವು ಭಾನುವಾರದ ದಿನ ಏನು ಮಾಡಬೇಕು ಅಂತಂದರೆ, ನೀವು ಸೂರ್ಯನಾರಾಯಣನ ದೇವಾಲಯಕ್ಕೆ ಹೋಗ್ಬೇಕು ಸ್ನೇಹಿತರೆ. ಸೂರ್ಯನಾರಾಯಣನ ದೇವಾಲಯದಲ್ಲಿ ಹನ್ನೆರಡು ಗಂಟೆ ಸಂದರ್ಭದಲ್ಲಿ ಹೋಗ್ಬೇಕು. ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ನೀವು ಸೂರ್ಯನಾರಾಯಣ ದೇವಾಲಯಕ್ಕೆ ಹೋಗ್ಬೇಕು. ಹೋಗುವ ಮುನ್ನ ಒಂದು ಬೀಗ ಬೀಗದ ಕೈಯನ್ನ ಹೊಸದನ್ನ ಖರೀದಿ ಮಾಡ್ಕೋಬೇಕು. ಬೀಗ ಬೀಗದ ಕೈ ಹೊಸದನ್ನ ಖರೀದಿ ಮಾಡಿಕೊಂಡು ಸೂರ್ಯನಾರಾಯಣ ದೇವಾಲಯದಲ್ಲಿ ನೀವು ದೇವರನ್ನ ದರ್ಶನ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ಹನ್ನೆರಡು ಗಂಟೆ ಸಮಯದಲ್ಲಿ ನೀವು ಆ ಬೀಗವನ್ನ ದೇವಸ್ಥಾನದ ಆವರಣದಲ್ಲಿ ನೀವು ಬಿಟ್ಟು ಬಂದ್ಬಿಡ್ಬೇಕು. ಆ ದೇವಸ್ಥಾನದ ಆವರಣದಲ್ಲಿ ನೀವು ಬಿಟ್ಟು ಬಂದ ತಕ್ಷಣ ಆ ಒಂದು ಬೀಗವನ್ನ ಯಾರಾದ್ರೂ ತಗೊಂಡೋಗಿ ಉಪಯೋಗಿಸ್ಕೊಳ್ಳಿ. ಒಟ್ಟಾರೆ ಅದನ್ನ ಯಾರಾದ್ರೂ ಉಪಯೋಗಿಸ್ಕೋಬೇಕು ಆ ಬೀಗನ. ಅದನ್ನ ತಗೊಂಡೋಗಿ ಅವ್ರ ಮನೇಲಿ ಇಟ್ಕೊಂಡು ಅಥವಾ ಅವ್ರಿಗೆ ಏನಕ್ಕಾದ್ರೂ ಬೇಕಾಗಿ ಅದನ್ನ ಉಪಯೋಗಿಸ್ಕೊಂಡ್ರು ಅಂದ್ರೆ ಸ್ನೇಹಿತರೆ, ಖಂಡಿತವಾಗಿಯೂ ನಿಮಗಿರುವಂಥ ಶತ್ರು ಬಾಧೆ ಏನಿದೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾರೇ ನಿಮ್ಮ ಬಗ್ಗೆ ಕೆಟ್ಟ ಕೆಟ್ಟದಾಗಿ ದೂಷಣೆ ಮಾಡ್ತಾ ಇದ್ರು ಕೂಡ ಅವರ ಮನ ಪರಿವರ್ತನೆ ಆಗುತ್ತೆ. ಅವ್ರು ಯಾವುದೇ ರೀತಿ ನಿಮಗೆ ತೊಂದರೆಗಳನ್ನ ಕೊಡೋದಿಲ್ಲ, ನಿಮ್ಮ ವಿಚಾರಕ್ಕೆ ಅವ್ರು ಬರೋದಿಲ್ಲ. ಆ ರೀತಿ ಸೈಲೆಂಟಾಗಿ ಹೋಗ್ಬಿಡ್ತಾರೆ. ಈ ಒಂದು ಪರಿಹಾರ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ, ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಹಾಗೆ ಅದ್ರ ಜೊತೆಗೆ ಇನ್ನೊಂದು ಪರಿಹಾರವನ್ನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಭಾನುವಾರದ ದಿನ ಕಪ್ಪು ನಾಯಿ, ಕಪ್ಪು ಶ್ವಾನ ಎಲ್ಲಾದ್ರೂ ನಿಮಗೆ ಕಂಡ್ರೆ ಆ ಕಪ್ಪು ಶ್ವಾನಕ್ಕೆ ನೀವು ಒಂದು ಬ್ರೆಡ್ ಪೀಸನ್ನ ತೆಗೆದುಕೊಂಡೋಗಿ ಹಾಕಿ. ನೀವು ಈ ರೀತಿ ಬ್ರೆಡ್ ಪೀಸನ್ನ ತೆಗೆದುಕೊಂಡೋಗಿ ನೀವು ಹಾಕೋದ್ರಿಂದ ಆ ನಾಯಿ ತಕ್ಷಣನೇ ತಿಂದುಬಿಟ್ರೆ ತಕ್ಷಣವೇ ನಿಮ್ಮ ಸಮಸ್ಯೆಗಳ ಪರಿಹಾರವಾಗುತ್ತೆ. ಅದು ಸ್ವಲ್ಪ ನಿಧಾನಗತಿಯಲ್ಲಿ ತಿಂದರೆ ಆ ಸಮಸ್ಯೆಗಳು ನಿಧಾನಗತಿಯಲ್ಲಿ ನಿಮಗೆ ಪರಿಹಾರ ಆಗ್ತಾ ಹೋಗುತ್ತೆ. ಯಾವುದೇ ಸಮಸ್ಯೆ ಆಗಿರ್ಬೋದು, ಯಾರಿಂದ ಏನೇ ಸಮಸ್ಯೆ ಆಗಿರ್ಬೋದು, ವೃತ್ತಿ ಜೀವನದಲ್ಲಿ ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಕುಟುಂಬ ಕಲಹಗಳಾಗಿರ್ಬೋದು, ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ವೃತ್ತಿಪರವಾಗಿ ಏನಾದರೂ ಸಮಸ್ಯೆಗಳಾಗಿರ್ಬೋದು, ವ್ಯಾಪಾರ ವಹಿವಾಟುಗಳ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಅಥವಾ ಏನು ನಿಮ್ಮದು ಆಸ್ತಿ ಅಂತಸ್ತುಗಳ ಸಮಸ್ಯೆ ಆಗಿರ್ಬೋದು, ಏನೇ ಸಮಸ್ಯೆಗಳಾಗಿದ್ರು ಕೂಡ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಆ ನಾಯಿ ಎಷ್ಟು ಬೇಗ ಬ್ರೆಡ್ ಪೀಸನ್ನು ತಿನ್ನುತ್ತೋ ಅಷ್ಟು ಬೇಗ ನಿಮಗೆ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅಥವಾ ಆ ನಾಯಿ ಅದನ್ನು ಮುಟ್ಟದೇ ಇದ್ರೆ ಖಂಡಿತ ಆ ಸಮಸ್ಯೆಗಳು ಹಾಗೆ ಇರುತ್ತೆ. ಹಾಗಾಗಿ ಭಾನುವಾರದ ದಿನ ಈ ತಂತ್ರ ಮಾಡ್ಕೊತ ಹೋಗಿ. ಭಾನುವಾರದ ದಿನ ಈ ತಂತ್ರ ಮಾಡೋದಕ್ಕೆ ಅತ್ಯಂತ ಅದ್ಭುತವಾದಂಥ ದಿನ, ಅಯೋಗ್ಯವಾದಂಥ ದಿನ. ನಾನು ತಿಳಿಸ್ಕೊಟ್ಟಂತಹ ಕಾಳು ಮೆಣಸು ಮತ್ತು ಗುಲಗಂಜಿ ಇವೆರಡನ್ನ ಕೂಡ ನೀವು ಭಾನುವಾರದ ದಿನ ದಕ್ಷಿಣಾಭಿಮುಖವಾಗಿ ಹೋಗಿ ನಿವ್ವಾಳಿಸ್ಕೊಂಡು ಆ ಹನ್ನೊಂದು ಬಾರಿ ನೀವು ಆ ಕಾಳುಗಳನ್ನು ನಿವಾಳಿಸ್ಕೊಂಡು ಅದನ್ನ ಒಂದು ಗುಂಡಿ ತೋಡಿ ಹಾಕ್ಬಿಡಿ. ಯಾರ ಹತ್ರನೂ ಮಾತಾಡೋದಕ್ಕೆ ಹೋಗ್ಬಿಡಿ. ಯಾರ ಹತ್ರನಾದ್ರೂ ಮಾತಾಡ್ಬಿಟ್ಟು ನೀವು ಅಲ್ಲಿಂದ ಬರ್ತಾ ಯಾರ ಜೊತೆನಾದ್ರೂ ನೀವು ಸಂಭಾಷಣೆ ಮಾಡಿದ್ರಿ ಅಂದ್ರೆ ಖಂಡಿತವಾಗಿ ಅದು ನಿಮಗೆ ಫಲ್ಸಲ್ಲ. ಹಾಗೆ ಅದಾದ್ಮೇಲೆ ನೆಕ್ಸ್ಟು ಬೀಗ ಮತ್ತು ಬೀಗದ ಕೈ, ಈ ಎರಡು ಪ ಈ ಒಂದು ಪರಿಹಾರ ಶತ್ರು ಬಾಧೆ ನಿವಾರಣೆಗೋಸ್ಕರ ಬೀಗ ಮತ್ತು ಬೀಗದ ಕೈನ ಲಕ್ಷ್ಮೀನಾರಾಯಣ ಸ್ವಾಮಿ ಸನ್ನಿಧಿಯಲ್ಲಿ ಬಿಟ್ಟು ಬಂದ್ಬಿಡಿ. ಖಂಡಿತವಾಗ್ಲೂ ಸಾರಿ ಸೂರ್ಯನಾರಾಯಣ ಸನ್ನಿಧಿಯಲ್ಲಿ ಬಿಟ್ಬಿಟ್ಟು ಬನ್ನಿ, ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಗಳು ದೂರವಾಗುತ್ತೆ. ಹಾಗೆ ಶ್ವಾನಕ್ಕೆ ನೀವು ಬ್ರೆಡ್ಡನ್ನು ಹಾಕಿ. ಖಂಡಿತವಾಗಿಯೂ ಈ ಮೂರು ಪರಿಹಾರಗಳು ಭಾನುವಾರದ ದಿನ ಮಾಡ್ಕೊಂಡು ನೋಡಿ, ಅದ್ಭುತವಾದಂಥ ಬದಲಾವಣೆಯನ್ನು ನೋಡ್ತೀರಾ. ನಿಜವಾಗ್ಲೂ ನೀವೇ ಆಶ್ಚರ್ಯ ಪಡ್ತೀರಾ ಸ್ನೇಹಿತರ, ಅಷ್ಟರ ಮಟ್ಟಕ್ಕೆ ಇದು ಫಲವನ್ನು ಕೊಡುತ್ತೆ. ಈ ಪರಿಹಾರ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವ ಈ ತಂತ್ರಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.